ಹಾಯ್ ಫ್ರೆಂಡ್ಸ್, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಬ್ರಿಟನ್ ಎಲೆಕ್ಷನ್ನಲ್ಲಿ ಈ ಸಲ ಗೆಲ್ಲೋದು ಯಾರು? RishiSunak ಪ್ರಧಾನಿ ಪಟ್ಟವನ್ನ ಕಳ್ಕೋತಾರ? ಸ್ನೇಹಿತರೆ, ಯುನೈಟೆಡ್ ಕಿಂಗ್ಡಮ್ ಅಥವಾ ಬ್ರಿಟನ್ನಲ್ಲಿ ಈಗ ಎಲೆಕ್ಷನ್ ಅಂತಿಮ ಹಂತ ತಲುಪಿದೆ. ಜಿದ್ದಾಜಿದ್ದಿನ ಕಣದಲ್ಲಿ ಈ ಸಲ Labour ಮತ್ತು ಕನ್ಸರ್ವೇಟಿವ್ ಪಾರ್ಟಿ ನಡುವೆ ತೀವ್ರ ಹಣಾಹಣಿ ಇದೆ. ಈ ಸಲ ಅತಿದೊಡ್ಡ ರಾಜಕೀಯ ಬದಲಾವಣೆ ಯುಕೆನಲ್ಲಿ ಆಗಬಹುದು ಅಂತ ಸಮೀಕ್ಷೆಗಳು ಹೇಳ್ತಿವೆ. ಆದರೆ ಹಾಲಿ ಪ್ರಧಾನಿ RishiSunak ಪಟ್ಟ ಕಳ್ಕೊಂಡು ಅಲ್ಲಿಗೆ Labour ಪಕ್ಷದ ಕಿಯಾ ಸ್ಟಾಮರ್ ಚುಕ್ಕಾಣಿ ಹಿಡಿತಾರೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಒಂದು ವೇಳೆ ಅದು ಸಾಧ್ಯ ಆಗ್ಬಿಟ್ರೆ ಭರ್ತಿ ಒಂದೂವರೆ ದಶಕದ ಬಳಿಕ ಬ್ರಿಟನ್ನಲ್ಲಿ Labour ಪಕ್ಷ ಅಧಿಕಾರ ಹಿಡಿದಂತಾಗತ್ತೆ. ಇದು ಬ್ರಿಟನ್ನಲ್ಲಿ ಮಾತ್ರ ಅಲ್ಲದೆ ಜಗತ್ತಿನ ಮೇಲೂ ಪರಿಣಾಮ ಬೀರಬಹುದು. ಈಗ ಜಗತ್ತು ಕುತೂಹಲದ ಕಣ್ಣುಗಳಿಂದ ಬ್ರಿಟನ್ ಕಡೆಗೆ ನೋಡ್ತಾ ಇದೆ. ಹಾಗಿದ್ರೆ ಬ್ರಿಟನ್ ಎಲೆಕ್ಷನ್ ಅಲ್ಲಿ ಏನಾಗ್ತಾ ಇದೆ? ಈ ಸಲ RishiSunak ಪರವಾಗಿ ಅಲ್ಲಿನ ಜನ ನಿಲ್ತಾರ? ಅಷ್ಟಕ್ಕೂ ಅಲ್ಲಿನ ಚುನಾವಣೆಯ ಪ್ರಾಸೆಸ್ ಹೇಗಿರುತ್ತೆ? ಎರಡು ಪಕ್ಷಗಳು ಭಾರತೀಯ ಸಮುದಾಯದ ಮೇಲೆ, ಭಾರತದ ಮೇಲೆ ವಿಶೇಷ ಆಸಕ್ತಿಯನ್ನ ತೋರಿಸ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಬ್ರಿಟನ್ ಒಂದು ಕಾಲದಲ್ಲಿ ಭೂಮಿಯ ಬಹುತೇಕ ಭಾಗವನ್ನ ಆಳಿದ ದೇಶ. ಬ್ರಿಟನ್ ದೇಶ ಅಮೆರಿಕದಿಂದ ಹಿಡಿದು ಆಸ್ಟ್ರೇಲಿಯಾ ತನಕ, ಕೆನಡಾದಿಂದ ಹಿಡಿದು ಭಾರತ ತನಕ, ಹೀಗೆ ಜಗತ್ತಿನ ಆರು ಖಂಡಗಳಲ್ಲಿ ಹರಡಿ ತನ್ನ ನೆಲೆಯನ್ನ ಸ್ಥಾಪಿಸಿಕೊಂಡು ಜಗತ್ತಿನ ಏಕಮೇವ ಬಲಿಷ್ಠ ಶಕ್ತಿಯಾಗಿತ್ತು ಗ್ರೇಟ್ ಬ್ರಿಟನ್. ಇವತ್ತು ಅವರ ಶಕ್ತಿ ಕಮ್ಮಿಯಾಗಿರ್ಬೋದು, ಆದರೆ ಇವತ್ತಿಗೂ ಅವರು ನೆಗ್ಲೆಕ್ಟ್ ಮಾಡುವಷ್ಟು ವೀಕೇನಾಗಿಲ್ಲ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಿಂದ ನ್ಯಾಟೋ ತನಕ, ಜಿ ಸೆವೆನ್ನಿಂದ ಆಕಸ್ ತನಕ, ಹೀಗೆ ಪ್ರಮುಖ ಮತ್ತು ಪ್ರಭಾವಿ ಗ್ರೂಪಿಂಗಲ್ಲಿ ಬ್ರಿಟನ್ ಇಂಪಾರ್ಟೆಂಟ್ ಮೆಂಬರ್ ಆಗಿದೆ. ವಿಶ್ವದ ಆರನೇ ಅತಿದೊಡ್ಡ ಆರ್ಥಿಕತೆಯಾಗಿ ಟೆಕ್ ಕ್ಷೇತ್ರದಲ್ಲಿ, ಏರೋಸ್ಪೇಸ್ ಕ್ಷೇತ್ರದಲ್ಲಿ, ಔಷಧ, ಕೈಗಾರಿಕೆ, ಶಿಕ್ಷಣ ಹೀಗೆ ಸಾಕಷ್ಟು ವಲಯಗಳಲ್ಲಿ ಬ್ರಿಟನ್ ಜಗತ್ತಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದೆ. ಸುಮಾರು ಆರು ಪಾಯಿಂಟ್ ಏಳು ಕೋಟಿ ಜನಸಂಖ್ಯೆ ಇರೋ ಈ ದೇಶ ಜಗತ್ತಿನ ಶ್ರೀಮಂತ ದೇಶಗಳ ಪೈಕಿ ಒಂದು ಅಂತ ಗುರುತಿಸ್ಕೊಳ್ಳುತ್ತೆ. ನಲವತ್ತಾರು ಸಾವಿರದ ನೂರ ಇಪ್ಪತ್ತೈದು ಡಾಲರ್ ಅಂದರೆ ಮೂವತ್ತೆಂಟು ಲಕ್ಷ ರೂಪಾಯಿ ವಾರ್ಷಿಕ ತಲಾ ಆದಾಯ ಇದೆ. ಇಂತಹ ಬ್ರಿಟನ್ನಲ್ಲಿ ಈಗ ಅಧಿಕಾರಕ್ಕಾಗಿ ಎರಡು ಪಕ್ಷಗಳ ನಡುವೆ ಜೋರಾದ ಸ್ಪರ್ಧೆ ನಡೀತಾ ಇದೆ. ಮೊದಲಿಗೆ ನಾವು ಬ್ರಿಟನ್ನಲ್ಲಿ ಚುನಾವಣಾ ವ್ಯವಸ್ಥೆ ಬಗ್ಗೆ ಚೂರು ನಿಮಗೆ ಹೇಳ್ಬಿಡ್ತೀವಿ. ಸ್ನೇಹಿತರೆ, ಈ ಬ್ರಿಟನ್ ಅಥವಾ ಯು ಕೆ ಎಲೆಕ್ಷನ್ನಲ್ಲಿ ಒಟ್ಟು ನಾಲ್ಕು ದೇಶಗಳು ಬರ್ತವೆ. ಕನ್ಫ್ಯೂಸ್ ಆಗಬೇಡಿ, ಬ್ರಿಟನ್ ಕೂಡ ಒಂದು ಒಕ್ಕೂಟ ರಾಷ್ಟ್ರ. ನಮ್ಮಲ್ಲಿ ರಾಜ್ಯಗಳಿರೋ ಥರ ಆ ಒಕ್ಕೂಟದ ಒಳಗೆ ದೇಶಗಳಿದಾವೆ. ಅವರಿಗೆ ಪ್ರತ್ಯೇಕವಾದ ಧ್ವಜ, ಲಾಂಛನ ಎಲ್ಲ ಇದೆ. ಅದ್ರ ಬಗ್ಗೆ ನಾವು ಆಲ್ರೆಡಿ ಒಂದ್ಸಲ ವಿಸ್ತೃತವಾಗಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಆ ವಿಡಿಯೋ ಈ ವಿಡಿಯೋ ಎಂಡಲ್ಲಿ ನಾವು ಸ್ಕ್ರೀನ್ ಮೇಲೆ ಹಾಕ್ತೀವಿ, ನೀವು ಚೆಕ್ ಮಾಡ್ಬೋದು ಟ್ಯಾಪ್ ಮಾಡೋ ಮೂಲಕ.
ಸೊ ಆ ಪ್ರಕಾರವಾಗಿ ಇಂಗ್ಲೆಂಡ್, ನಾರ್ದರ್ನ್ ಐರ್ಲೆಂಡ್, ಸ್ಕಾಟ್ಲ್ಯಾಂಡ್ ಮತ್ತು ವೇಲ್ಸ್ ದೇಶಗಳನ್ನು ಒಳಗೊಂಡ ಯುನೈಟೆಡ್ ಕಿಂಗ್ಡಮ್ಗೆ ಚುನಾವಣೆ ನಡೀತಾ ಇದೆ. ಜುಲೈ ಐದನೇ ತಾರೀಕು ಅಂದರೆ ಗುರುವಾರ ಸ್ಥಳೀಯ ಕಾಲಮಾನ ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಶುರುವಾಗುತ್ತೆ. ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಶುಕ್ರವಾರ ಬೆಳಿಗ್ಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಎಂದಿನಂತೆ ಈ ಸಲ ಕೂಡ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೀತಾ ಇದೆ. ಅಂದಹಾಗೆ ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿ ಆರುನೂರ ಐವತ್ತು ಪಾರ್ಲಿಮೆಂಟರಿ ಸೀಟ್ಸ್ ಇದ್ದು ಮುನ್ನೂರ ಇಪ್ಪತ್ತಾರು ಮ್ಯಾಜಿಕ್ ನಂಬರ್. ಸಮ್ಮಿಶ್ರ ಸರ್ಕಾರ ಮಾಡೋಕ್ಕೂ ಅವಕಾಶ ಇದೆ. ಸೊ ಹೆಚ್ಚಿನ ಸೀಟು ಪಡೆದುಕೊಂಡ ಪಕ್ಷಕ್ಕೆ UK ರಾಜ ಕಿಂಗ್ ಚಾರ್ಲ್ಸ್ ಸರ್ಕಾರ ರಚನೆಗೆ ಆಹ್ವಾನ ಕೊಡ್ತಾರೆ. ಈ ಸಲ ಗೆಲ್ಲೋದು ಯಾರು ಅದನ್ನು ನೋಡೋಕ್ಕೂ ಮೊದಲು ನಾವು ಬ್ರಿಟನ್ ರಾಜಕೀಯ ಸ್ಥಿತಿಗತಿ ಬಗ್ಗೆ ಚೂರು ಗಮನ ಹರಿಸಬೇಕು. ಸ್ನೇಹಿತರ, ಬ್ರಿಟನ್ನಲ್ಲಿ ನೂರಾರು ಪೊಲಿಟಿಕಲ್ ಪಾರ್ಟಿಗಳಿದ್ರೂ ಕೂಡ, ಅಂದರೆ ಈ ವರ್ಷವೇ ಸುಮಾರು ಮುನ್ನೂರ ತೊಂಬತ್ತೆರಡು ಪಕ್ಷಗಳು ಎಲೆಕ್ಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿವೆ. ಅಷ್ಟಿದ್ರೂ ಕೇವಲ ಎರಡು ಗುಂಪುಗಳ ನಡುವೆ ಅಥವಾ ಎರಡು ಪಾರ್ಟಿಗಳ ನಡುವೆ ನೇರ ನೇರ ಸ್ಪರ್ಧೆ ನಡೆಯುತ್ತೆ. ಒಂದು Labour ಪಾರ್ಟಿ ಮತ್ತೊಂದು ಕನ್ಸರ್ವೇಟಿವ್ ಪಾರ್ಟಿ. Labour ಪಾರ್ಟಿಯವರು ತಮ್ಮಂತಾವು ಲಿಬರಲ್ಗಳು ಅಂತ ಕರ್ಕೊಳ್ತಾರೆ, ಸೆಕ್ಯುಲರ್ಸ್ ಅಂತ ಹೇಳ್ಕೊಳ್ತಾರೆ. ಆ ಕಡೆ ಕನ್ಸರ್ವೇಟಿವ್ ಪಾರ್ಟಿ ಬಲಪಂಥೀಯ ಪಾರ್ಟಿ, ಹೆಸರು ಹೇಳೋ ಥರ ಸಂಪ್ರದಾಯವಾದಿ ಪಾರ್ಟಿ ಅಂತ ಗುರುತಿಸ್ಕೊಳ್ತಾ ಇದ್ದು, ಅವರು ಇನ್ನೊಂದು ಧ್ರುವ, ಇವರು ಇನ್ನೊಂದು ಧ್ರುವ. ಒಂದು ಸರ್ಕಾರದ ಅವಧಿ ಐದು ವರ್ಷ ಇದ್ರೂ ಕೂಡ ಅಲ್ಲಿನ ಜನ ಮಾತ್ರ ಪದೇ ಪದೇ ಸರ್ಕಾರವನ್ನ ಚೇಂಜ್ ಮಾಡಲ್ಲ. ಹತ್ತು ವರ್ಷ ಹದಿನೈದು ವರ್ಷ ಒಂದೇ ಪಾರ್ಟಿಯವರು ಆಡಳಿತ ಮಾಡ್ತಾರೆ. ಈಗ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೇಳರ ಚುನಾವಣೆಯಲ್ಲಿ Labour ಪಾರ್ಟಿಯ ಟೋನಿ ಬ್ಲೇರ್ ಪಿ ಎಂ ಆಗಿದ್ರು. ಭರ್ತಿ ಹತ್ತು ವರ್ಷ ಎರಡು ಸಾವಿರದ ಏಳರ ತನಕ ಮುಂದುವರೆದರು. ಆ ಬಳಿಕ ಅದೇ ಪಕ್ಷದ ಗಾರ್ಡನ್ ಬ್ರೌನ್ ಹೆಚ್ಚು ಕಮ್ಮಿ ಮೂರು ವರ್ಷ ಪಿ ಎಂ ಆದರು. ಎರಡು ಸಾವಿರದ ಹತ್ತರಲ್ಲಿ ಚುನಾವಣೆ ಆಯಿತು. ಕನ್ಸರ್ವೇಟಿವ್ ಪಕ್ಷ ಗೆಲ್ತು. ಅಲ್ಲಿಂದ ಇಲ್ಲಿ ತನಕ ಅಂದ್ರೆ ಹದಿನಾಲ್ಕು ವರ್ಷ ಕನ್ಸರ್ವೇಟಿವ್ ಪಾರ್ಟಿನೇ ಬ್ರಿಟನ್ ಅನ್ನ ರೂಲ್ ಮಾಡ್ತಾ ಇದೆ. ಮೊದಲಿಗೆ ಡೇವಿಡ್ ಕ್ಯಾಮರೂನ್, ಈಗ ಋಷಿ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿದ್ದಾರೆ ಅವರು. ಅವರು ಆರು ವರ್ಷ ಪಿ ಎಂ ಆಗಿದ್ರು. ನಂತರ ತೆರೆಸಾ ಮೇ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ. ಆಮೇಲೆ ಬೋರಿಸ್ ಜಾನ್ಸನ್ ಮೂರು ವರ್ಷ, ಲಿಸ್ ಟ್ರಸ್ ಐವತ್ತಿನ, RishiSunak ಒಂದು ವರ್ಷ ಪಿ ಎಂ ಆಗಿದ್ರು. ಸದ್ಯಕ್ಕೆ ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿ ಕನ್ಸರ್ವೇಟಿವ್ ಪಕ್ಷದ ಪ್ರಾಬಲ್ಯ ಇದೆ. ಅವರು ಶೇಕಡ ಐವತ್ತೆರಡರಷ್ಟು ಅಂದ್ರೆ ಮುನ್ನೂರ ನಲವತ್ನಾಲ್ಕರಷ್ಟು ಸೀಟ್ ಹೊಂದಿದ್ದಾರೆ, ಬಹುಮತಕ್ಕಿಂತ ಜಾಸ್ತಿ. ಹಾಗೆ Labour ಪಕ್ಷ ಇನ್ನೂರ ಐದು ಸೀಟ್ ಹೊಂದಿದರೆ, ಕನ್ಸರ್ವೇಟಿವ್ ಪಾರ್ಟಿಯ ಮಿತ್ರ ಪಕ್ಷ the Scottish national party ನಲವತ್ಮೂರು ಸೀಟ್, the liberal Democrats ಹದಿನೈದು ಸೀಟನ್ನು ಹೊಂದಿದ್ದಾರೆ. ಇನ್ನುಳಿದ ಚಿಕ್ಕ ಪುಟ್ಟ ಪಕ್ಷಗಳು ಕೂಡ ಏಳು, ಎರಡು, ಮೂರು ಅಂತ ಒಂದಷ್ಟು ಸೀಟ್ಸ್ ಹೊಂದಿದ್ದಾರೆ. ಈ ಸಲ ಮತ್ತೆ ಅಧಿಕಾರಕ್ಕೆ ಏರಬೇಕು ಅಂತ RishiSunak ಬಳಗ ಅಂದ್ರೆ ಕನ್ಸರ್ವೇಟಿವ್ ಪಾರ್ಟಿ ಮುನ್ನುಗ್ತಾ ಇದ್ರೆ, ಆತ Labour ಪಕ್ಷ ಕಿಯಾ ಸ್ಟಾಮರ್ ಅನ್ನ, ಅಂದ್ರೆ ಇವರು ಅಲ್ಲಿನ ವಿಪಕ್ಷ ನಾಯಕ ಕೂಡ ಹೌದು, ಇವರನ್ನ ಮುಂದೆ ಬಿಟ್ಟು ಚುನಾವಣೆಗೆ ಧುಮುಕಿದೆ. ಸದ್ಯಕ್ಕೆ ಇದುವರೆಗೂ ಬರ್ತಿರೋ ಸಮೀಕ್ಷೆಗಳ ಪ್ರಕಾರ ಈ ಬಾರಿ ಬ್ರಿಟನ್ನಲ್ಲಿ ಅಧಿಕಾರ ಬದಲಾವಣೆ ಆಗಬಹುದು, ರಿಷಿ ಸುನಾಕ್ರ ಪಾರ್ಟಿ ಹೀನಾಯವಾಗಿ ಸೋಲಬಹುದು ಅನ್ನೋ ಪ್ರಿಡಿಕ್ಷನ್ ಅನ್ನ ನೀಡಲಾಗ್ತಾ ಇದೆ. ಆದರೆ ಅಮೆರಿಕದಲ್ಲಿ ಪ್ರೆಸಿಡೆನ್ಷಿಯಲ್ ಡಿಬೇಟ್ಗಳು ಆಗೋ ರೀತಿ ಇಲ್ಲಿ ಯು ಕೆನಲ್ಲಿ ಪ್ರೈಮ್ ಮಿನಿಸ್ಟೀರಿಯಲ್ ಕ್ಯಾಂಡಿಡೇಟ್ಗಳು ಡಿಬೇಟ್ ಮಾಡ್ತಾರೆ. ಅಂತಹ ಮೊದಲ ಎರಡು ಡಿಬೇಟ್ಗಳಲ್ಲಿ RishiSunak ಕೀರ್ ಸ್ಟಾಮರ್ ಅನ್ನ ಡಿಫೀಟ್ ಮಾಡಿದ್ದಾರೆ ಅಥವಾ ಡಿಬೇಟ್ಗಳಲ್ಲಿ ಅಪರ್ ಹ್ಯಾಂಡ್ ಸಾಧಿಸಿದ್ದಾರೆ, ಡಿಬೇಟಲ್ಲಿ ಸ್ಟ್ರಾಂಗ್ ಆಗಿ ಇವರು ಕಾಣಿಸ್ಕೊಂಡಿದ್ದಾರೆ, ಅವರು ವೀಕ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತೆಲ್ಲ ಚರ್ಚೆ ನಡೀತಾ ಇದೆ. ಆದರೂ ಕೂಡ RishiSunak ಒಬ್ಬರು ಡಿಬೇಟಲ್ಲಿ ಏನೇ ಮಾಡಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಗುರುತಿಸ್ಕೊಂಡ್ರೂ ಕೂಡ ಆಲ್ರೆಡಿ UK ಜನ ಡಿಸೈಡ್ ಮಾಡಿ ಆಗಿದೆ ಕನ್ಸರ್ವೇಟಿವ್ ಪಾರ್ಟಿಯನ್ನ ಮನೆ ಕಳಿಸೋಕೆ. ಈ ಚುನಾವಣಾ ಪೂರ್ವ ಸರ್ವೆಗಳಲ್ಲೂ ಕೂಡ ಅದೇ ಬಂದಿದೆ. ಜನ ಡಿಸೈಡ್ ಮಾಡಿ ಆಗಿದೆ, ಚೇಂಜ್ ಮಾಡೋಕ್ಕೆಲ್ಲ ಆಗಲ್ಲ, ಸ್ವಲ್ಪ ಏರುಪೇರು ಆಗಬಹುದು ಅಷ್ಟೇ ಅನ್ನೋ ವಿಶ್ಲೇಷಣೆ ಈ ಕ್ಷಣಕ್ಕಿದೆ. ಮತ ಸೆಳೆಯೋಕೆ ಭಾರಿ ಸರ್ಕಸ್. ಪ್ರಿಡಿಕ್ಷನ್ಗಳು ಏನೇ ಹೇಳ್ತಾ ಇದ್ರು ಕೂಡ ಎರಡು ರಾಜಕೀಯ ಪಕ್ಷಗಳು ತಮ್ಮ ಪ್ರಯತ್ನವನ್ನ ಬಿಡ್ತಾ ಇಲ್ಲ. ಅದರಲ್ಲೂ ಈ ಸಲ ಎಲ್ಲ ಸಮೀಕ್ಷೆಗಳು ಸುಳ್ಳಾಗಿ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ RishiSunak ಹೇಳಿದ್ದಾರೆ. ಹೀಗಾಗಿನೇ ಡಿಸೆಂಬರ್ ತನಕ ಟೈಮ್ ಇದ್ರೂ ಕೂಡ ಜುಲೈನಲ್ಲೇ ಅವರು ಎಲೆಕ್ಷನ್ ಘೋಷಣೆ ಮಾಡಿದ್ರು. ಮೊದಲಿಗಿಂತ ಆರ್ಥಿಕತೆ ಇಂಪ್ರೂವ್ ಮಾಡಿದ್ದೀನಿ, ಹಣದುಬ್ಬರ ಕಮ್ಮಿ ಮಾಡಿದ್ದೀನಿ, ಮೈಗ್ರೇಷನ್ಗೂ ಒಂದಷ್ಟು ಕ್ರಮ ತಗೊಂಡಿದ್ದೀನಿ, ಸೊ ಹೀಗಾಗಿ ಜನ ನಮಗೆ ಓಟ್ ಹಾಕ್ತಾರೆ ಅನ್ನೋ ಆತ್ಮವಿಶ್ವಾಸದಲ್ಲಿ RishiSunak ಇದ್ದಾರೆ. ಜೊತೆಗೆ ಅಲ್ಲಿನ ಸಂಪ್ರದಾಯವಾದಿ ಮತಗಳು ಜಾಸ್ತಿ Labour ಪಾರ್ಟಿಗೆ ಶಿಫ್ಟ್ ಆಗಲ್ಲ, ಭಾರತೀಯ ಮತ್ತು ಹಿಂದೂ ಮತಗಳು ಕೂಡ ನನ್ನ ಪರವಾಗಿ ನಿಲ್ಲುತ್ತವೆ ಅನ್ನೋದು RishiSunak ನಂಬಿಕೆ. ಯಾಕಂದರೆ ಬ್ರಿಟನ್ನಲ್ಲಿ ಭಾರತೀಯರು ಮತ್ತು ಹಿಂದೂ ಮತಗಳು ಕೂಡ ತುಂಬಾ ಪ್ರಮುಖ ಪಾತ್ರ ನಿಭಾಯಿಸ್ತವೆ. ನಿಮಗೆ ಗೊತ್ತಿರಲಿ, ಬ್ರಿಟನ್ನಲ್ಲಿ ಸುಮಾರು ಮೂರು ಪರ್ಸೆಂಟ್ ಭಾರತೀಯ ಮೂಲದವರಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವರು ತುಂಬಾ ಪ್ರಭಾವಿಗಳು ಇದ್ದಾರೆ. ಅಲ್ಲಿನ ಜಿ ಡಿ ಪಿಗೆ ಬ್ರಿಟನ್ ಇಂಡಿಯನ್ಸ್ ಕೊಡುಗೆ ಆರು ಪರ್ಸೆಂಟ್ ಇದೆ. ಹೀಗಾಗಿ ಇವರ ಓಲೈಕೆ ಕೂಡ ಎರಡೂ ಕಡೆಗಳಿಂದ ಜೋರಾಗಿ ನಡೀತಾ ಇದೆ. Labour ಪಾರ್ಟಿ ಮತ್ತು ಕನ್ಸರ್ವೇಟಿವ್ ಪಾರ್ಟಿ ಇಬ್ಬರು ತಮ್ಮ ಪ್ರಣಾಳಿಕೆಯಲ್ಲೇ ಭಾರತದ ಜೊತೆಗೆ ಸಂಬಂಧ ವೃದ್ಧಿ ಮಾಡ್ತೀವಿ ಅಂತ ಅನ್ಕೊಂಡು ಹೇಳ್ತಾ ಇದ್ದಾರೆ. ದೇವಸ್ಥಾನ, ಪೂಜೆ, ಹೋಮ ಹವನಗಳು ಜೋರಾಗಿ ನಡೆಸಿ ಅಲ್ಲಿನ ಹಿಂದೂ ಹಾಗೂ ಭಾರತೀಯ ಸಮುದಾಯದ ಮತ ಸೆಳೆಯೋಕೆ ಪ್ರಯತ್ನ ಮಾಡ್ತಿದ್ದಾರೆ. Labour ಪಾರ್ಟಿಯಂತೂ ಪ್ರತಿ ಸಲ ಭಾರತದ ಗುಣಗಾನ ಶುರು ಮಾಡಿಬಿಟ್ಟಿದೆ. ಭಾರತದೊಂದಿಗೆ ಸಂಪರ್ಕ ಸಾಧಿಸ್ತೀವಿ, ಮುಕ್ತ ವ್ಯಾಪಾರ ಒಪ್ಪಂದ ಇವ್ರ ಕೈಲಿ ಆಗಲೇ ಇಲ್ಲ Conservatives ಕೈಲಿ, ನಾವು ಬಂದ ತಕ್ಷಣ ಮಾಡ್ಕೊಂತೀವಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ಕೂಡ ನಮ್ಮ ಪಾರ್ಟಿ, ನಾವು ಭಾರತದ ಪರ ಅಂತೆಲ್ಲ ಹೇಳಿ ಭಾರತೀಯ ಮೂಲದವರ ಮತ ಸೆಳೆಯೋಕೆ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ ಈ Labour ಪಾರ್ಟಿಯವರು ಕೂಡ. ಕಾರಣ ಏನು? ಏನೋ ಈ ಚುನಾವಣೆಯಲ್ಲಿ ಕನ್ಸರ್ವೇಟಿವ್ ಪಾರ್ಟಿಗೆ ಹಿನ್ನಡೆಯಾಗಬಹುದು ಅಂತ ಬ್ರಿಟನ್ನ ಸಮೀಕ್ಷೆಗಳೇ ಹೇಳ್ತಿರೋದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಆಗಲೇ ಹೇಳಿದ ಹಾಗೆ ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರಕ್ಕೆ ಬಂದು ಭರ್ತಿ ಹದಿನಾಲ್ಕು ವರ್ಷಗಳಾಗಿದೆ. ಸೊ ಸಹಜವಾಗಿ ಆಡಳಿತ ವಿರೋಧಿ ಅಲೆ ಇದ್ದೇ ಇರುತ್ತೆ. ಎರಡನೇದು, ಕನ್ಸರ್ವೇಟಿವ್ ಪಾರ್ಟಿಯ ಒಳಗೆ ವಿಪರೀತ ಆಂತರಿಕ ಬಂಡಾಯ ಇದೆ. RishiSunak ವಿರುದ್ಧ ಸಾಕಷ್ಟು ನಾಯಕರಿಗೆ ಆಗ ಬರ್ತಾ ಇಲ್ಲ, ಅದಕ್ಕೂ ಸಾಕಷ್ಟು ರೀತಿಯ ಕಾರಣಗಳಿವೆ. ಜೊತೆಗೆ ಕನ್ಸರ್ವೇಟಿವ್ ಪಾರ್ಟಿ ಕಳೆದ ಹದಿನಾಲ್ಕು ವರ್ಷ ಸುಸ್ಥಿರ ಸರ್ಕಾರ ಕೊಟ್ಟಿಲ್ಲ ಅನ್ನೋ ಬೇಸರ ಕೂಡ ಬ್ರಿಟನ್ ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಿದೆ. ಯಾಕಂದ್ರೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿ ತನಕ ಐದು ಜನ ಪ್ರೈಮ್ ಮಿನಿಸ್ಟರ್ಗಳು ಚೇಂಜ್ ಆಗಿದ್ದಾರೆ ಅಲ್ಲಿ. ಜೊತೆಗೆ ಬ್ರಿಟನ್ನ ಹಲವು ಕ್ಷೇತ್ರಗಳಲ್ಲಿ ಕಳೆದ ಒಂದೂವರೆ ದಶಕದಿಂದ, ಪರ್ಟಿಕ್ಯುಲರ್ ಆಗಿ ಕಳೆದ ಹತ್ತು ವರ್ಷಗಳಿಂದ ದೊಡ್ಡ ಮಟ್ಟದ ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ಈ ಬಾರಿ ಅಲ್ಲಿ ಹೊಸ ಸರ್ಕಾರ ಬರಬಹುದು ಅನ್ನೋ ಪ್ರಿಡಿಕ್ಷನ್ ಮಾಡಲಾಗ್ತಾ ಇದೆ. ಇನ್ನು ಈ ಬದಲಾವಣೆಯ ಮನಸ್ಥಿತಿಗೆ ಕಾರಣ ಏನಿರಬಹುದು ಅನ್ನೋದಕ್ಕೂ ಕೂಡ ಯಂಗ್ ಗೌ ಅನ್ನೋ ಪೋಲಿಂಗ್ ಸರ್ವೆ ಕಂಪನಿ ಸರ್ವೆ ಮಾಡಿದೆ. ಆ ಪ್ರಕಾರ ಬ್ರಿಟನ್ನ ಅರ್ಧದಷ್ಟು ಜನ, ಅಂದರೆ ಶೇಕಡ ಐವತ್ತೆರಡರಷ್ಟು ಜನ ಈ ಸಲ ಆರ್ಥಿಕತೆ ನಮ್ಮ ಮೇಜರ್ ಸಮಸ್ಯೆ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿರಬಹುದು, ಬ್ರಿಟನ್ ಸದ್ಯಕ್ಕೆ ತುಂಬಾ ಅಂದರೆ ತುಂಬಾ ಎಕನಾಮಿಕ್ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾ ಇದೆ.
ಸದ್ಯಕ್ಕೆ ಈಗ ಎರಡು ಪರ್ಸೆಂಟ್ ಹಣದುಬ್ಬರ ಇರ್ಬೋದು. ಆದರೆ RishiSunak ಬರೋಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಟೈಮ್ನಲ್ಲಿ ಹನ್ನೊಂದು ಪರ್ಸೆಂಟ್ ಹಣದುಬ್ಬರ ಇತ್ತು. ಜೊತೆಗೆ ಬ್ರಿಟನ್ ಆರ್ಥಿಕ ಬೆಳವಣಿಗೆ ಕೂಡ ಸರಿಯಾದ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಕೇವಲ ಪಾಯಿಂಟ್ ಫೈವ್ ಪರ್ಸೆಂಟ್ ಆರ್ಥಿಕ ಬೆಳವಣಿಗೆ ದರ ಇದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದು ಕೇವಲ ಪಾಯಿಂಟ್ ನೈನ್ ಪರ್ಸೆಂಟ್ಗೆ ಅಷ್ಟು ಮಾತ್ರ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಅಫ್ಕೋರ್ಸ್ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಆರರಿಂದ ಏಳು ಪರ್ಸೆಂಟ್ ನಿರೀಕ್ಷೆ ಮಾಡೋಕ್ಕಾಗಲ್ಲ, ಆಲ್ರೆಡಿ ಗ್ರೋ ಆಗಿರೋ ರಾಷ್ಟ್ರಗಳಲ್ಲಿ. ಆದರೂ ಕೂಡ ಝೀರೋ ಇರೋದು ಒಳ್ಳೆ ಆರ್ಥಿಕತೆ ಲಕ್ಷಣ ಅಲ್ಲ. ಜೊತೆಗೆ ಆರೋಗ್ಯ ಸಮಸ್ಯೆ ಕೂಡ ಈ ಸಲ ಮೇಜರ್ ಇಶ್ಯೂ ಆಗ್ತಾ ಇದೆ. ಕೊರೋನಾವನ್ನು ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಈ ಕನ್ಸರ್ವೇಟಿವ್ ಪಾರ್ಟಿ ಅನ್ನೋ ಆರೋಪ ಇದೆ. ಎರಡೂವರೆ ಲಕ್ಷ ಜನ ಕೊರೋನಾದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಜೊತೆಗೆ ಪಾರ್ಟಿ ಗೇಟ್ ಹಗರಣ, ಅಂದರೆ ಕೊರೋನಾ ಟೈಮ್ನಲ್ಲಿ ಬೋರಿಸ್ ಜಾನ್ಸನ್ ಮತ್ತು ತಂಡ ಪಾರ್ಟಿ ಮಾಡಿದ್ದು, ಒಂದು ಕಡೆ ಸೇರಿ ಗುಂಡು ಹಾಕಿ ಗುಂಡು ಪಾರ್ಟಿ ಮಾಡಿದ್ದು, ದೇಶ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾಗ ವಿಪರೀತ ಖರ್ಚು ಮಾಡಿದ್ದು, ಹೀಗೆ ಕನ್ಸರ್ವೇಟಿವ್ ನಾಯಕರ ಮೇಲೆ ವಿವಾದಗಳ ದೊಡ್ಡ ಹುತ್ತಾನೆ ಬೆಳ್ಕೊಂಡಿದೆ. ಅದರಲ್ಲೂ RishiSunak ಮತ್ತವರ ಪತ್ನಿಯ ಸಂಪತ್ತಿನ ವಿಚಾರ, ಅವರ ತೆರಿಗೆ ಪದ್ಧತಿಗಳು ಬ್ರಿಟನ್ ಎಲೆಕ್ಷನ್ನಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇವೆ. ಉಳಿದಂತೆ ವಲಸೆ ಸಮಸ್ಯೆ ಕೂಡ ಈ ಬಾರಿ ಆಡಳಿತ ಪಕ್ಷಕ್ಕೆ ದೊಡ್ಡ ಹಿನ್ನಡೆ ತರಬಹುದು ಅಂತ ಹೇಳಲಾಗ್ತಿದೆ. ಇಂಗ್ಲಿಷ್ ಕಾಲುವೆ ಮೂಲಕ ನಿರಂತರವಾಗಿ ಬ್ರಿಟನ್ ಕಡೆಗೆ ಜನ ಬರ್ತಾ ಇದ್ದಾರೆ. ಇದು ಬ್ರಿಟನ್ನಲ್ಲಿ ಆಂತರಿಕವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ. ಜೊತೆಗೆ ವಸತಿ ಸಮಸ್ಯೆ, ಹವಾಮಾನ, ಬ್ರಿಟನ್ನಲ್ಲಿ ಇತ್ತೀಚೆಗೆ ಹೆಚ್ಚಾಗಿರೋ ಅಪರಾಧ ಕೃತ್ಯಗಳ ಬಗ್ಗೆ ಕೂಡ ಸರ್ಕಾರದ ಮೇಲೆ ಅಸಮಾಧಾನಕ್ಕೆ ಕಾರಣ ಆಗ್ತಾ ಇದೆ. ಜೊತೆಗೆ ಡಿಫೆನ್ಸ್ ಬಜೆಟ್, ಯುಕ್ರೇನ್ ಸಂಘರ್ಷದಲ್ಲಿ ಬ್ರಿಟನ್ ಅನುಭವಿಸ್ತಾ ಇರೋ ಸಮಸ್ಯೆಗಳು, ಅದನ್ನು ಮ್ಯಾನೇಜ್ ಮಾಡಿದ ರೀತಿ, ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇರೋದು, ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಆಗದೇ ಇರೋದು, ಟ್ಯಾಕ್ಸ್ ವಿಚಾರಗಳು, ಇದೆಲ್ಲವೂ ಕೂಡ ಚುನಾವಣೆಯಲ್ಲಿ ಮೇಜರ್ ಇಶ್ಯೂ ಆಗಿ ಕಾಣಿಸ್ಕೊಳ್ತಾ ಇದೆ. ಒಟ್ಟಾರೆ ಎಲ್ಲ ಕಾರಣಗಳಿಂದ RishiSunak ಮತ್ತವರ ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರ ಉಳಿಸ್ಕೊಳ್ಳೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪ್ರತಿಯಾಗಿ Labour ಪಕ್ಷ ಭಾರಿ ಬಹುಮತ, ಅಂದರೆ ಆರುನೂರೈವತ್ತು ಸೀಟುಗಳ ಪೈಕಿ Labour ಪಾರ್ಟಿ ಒಂದೇ ನಾನ್ನೂರ ಎಂಬತ್ನಾಲ್ಕು ಸೀಟ್ ಪಡಿಬಹುದು ಅಂತ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೇಳ್ತಾ ಇವೆ. ಆದರೆ RishiSunak ಮತ್ತು ಅವರ ಪಾರ್ಟಿಯಿಂದ ಫೈಟ್ ಅಂತೂ ಜಾರಿಯಲ್ಲಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.